ಅದರಂತೆ ಬಾಯಿ ಮುಚ್ಚಿಕೊಂಡು ಓಡಾಡುವಂತಹ ಸ್ತ್ರೀ ನಿರ್ಜಿತರಾದಂತಹ ವ್ಯಕ್ತಿಗಳವರು. ಅವರಲ್ಲಿ ನೀ ಎಲ್ಲಿ? ಯಾರ ಅಪೇಕ್ಷೆಯೂ ಇಲ್ಲದೆ ಇರತಕ್ಕಂತಹ ಸ್ವರಮಣನಾದ ನೀನೆಲ್ಲಿ? ಕ್ರೀಡಾಮೃಗರಂತೆ ಕತ್ತಿ ಹಂದಿ, ಅವಳ ಶಬ್ದ ಇದು, ಖರಗೋಶ್ವ ಬಿಡಾಲ ಭೃತ್ಯಾಹ, ಆ ರೀತಿಯಾದಂತಹ ಒಂದು ದೈನ್ಯವಾದ ಜೀವನವನ್ನು ನಡೆಸುವಂತಹ ಮೋಹಿತರಾದ, ಕಾಮಮೋಹಿತರಾದ, ಕಾಮಪರವಶರಾದ ಉಳಿದ ರಾಜರುಗಳಲ್ಲಿ ಅವರ ಮುಖ ನೋಡಲಿಕ್ಕೆ ನನಗೆ ಸಾಧ್ಯವಿಲ್ಲ ಎಂಬುದಾಗಿ ಬೈತಾಳೆ. ಇಂತಹ ಸರ್ವೋತ್ತಮನಾದ ನಿನ್ನನ್ನು ನಂಬಿದ ಮೇಲೆ ಇನ್ಯಾರ ವಿಚಾರವನ್ನು ನಾನು ಮಾಡೋದಿಲ್ಲ ಅಂತ ಹೇಳಿದಾಗ ಪರಮಾತ್ಮ ಅಂದ, ಇದೆಲ್ಲ ನನಗೆ ಗೊತ್ತೇ ಇದೆ. ನಿನ್ನಂತಹ ಏಕಾಂತ ಭಕ್ತಳಾದವಳ ಮನಸ್ಸಿನಲ್ಲಿ ಇನ್ನೊಬ್ಬರು ಮನಸ್ಸಿನಲ್ಲಿಯೂ ಸುಳಿಯುವುದು ಸಾಧ್ಯವಿಲ್ಲ ಅನ್ನುವುದು ನನಗೆ ಗೊತ್ತು. ಆದರೂ ನಾನು ಕೇವಲ ಲೋಕವಿಡಂಬನ ಮಾಡಿದ್ದೇನೆ ಎಂಬುದಾಗಿ ಕೃಷ್ಣ ಪರಮಾತ್ಮ ಹೇಳ್ತಾನೆ. ಆಮೇಲೆ ಅಂದ, ನಿನ್ನಲ್ಲಿ ಭಕ್ತಿ ಎಷ್ಟಿದೆ ಅಂತನ್ನೋದಕ್ಕೆ ಒಂದೇ ಒಂದು ನಿದರ್ಶನ ಹೇಳಬೇಕು ಅಂದರೆ, ಭ್ರಾತುರು ವಿರೂಪಕರಣಂ ಯುಧಿ ನಿರ್ಜಿತಸ್ಯ ಪ್ರೋದ್ವಾಹ ಪರ್ವಣಿ ಚ ತದ್ವಧಮಕ್ಷಗೋಷ್ಠ್ಯಾಂ ದುಃಖಂ ಸಮುತ್ಥಮಸಹೋಸ್ಮದಯೋಗಭೀತ್ಯ ನೈವಾಬ್ರವೀಃ ಕಿಮಪಿ ತೇನ ವಯಂಜಿತಾಸ್ತೆ. ಇದಕ್ಕೂ ಹೆಚ್ಚಿನ ವಿನಯ ಏನು ಬೇಕು ನಿನ್ನಲ್ಲಿ? ಸ್ತೋತ್ರ ಮಾಡ್ಲಿಕ್ಕೆ ಪ್ರಾರಂಭ ಮಾಡಿದ ರುಕ್ಮಿಣಿಗೆ. ನಿನ್ನ ಸ್ವತಃ ಅಣ್ಣ ರುಕ್ಮಿ ಅವನನ್ನು ಕೊಲ್ಲಿಕ್ಕೆ ಹೊರಟಿದ್ದೆ, ಬಲರಾಮದೇವರು ಬೇಡ ಅಂತ ಹೇಳಿದ್ರು, ನೀನು ಪ್ರಾರ್ಥನೆ ಮಾಡಿದಿ ಅಂತ ಹೇಳಿ ಅವನಿಗೆ ವಿರೂಪ ಮಾಡಿ ಕಳಿಸಿದೆ. ಯದ್ವಾ ತದ್ವಾ ಕ್ಷೌರ ಮಾಡಿ ಐದು ಕಡೆಗೆ ಕೂದಲ ಬಿಟ್ಟು ಅತ್ಯಂತ ಅವಲಕ್ಷಣ ಕಾಡಿಸೋ ಹಾಗೆ ಮಾಡಿ ಅವನನ್ನು ನಾಲ್ಕು ಜನರ ಮಧ್ಯದೊಳಗೆ ಚೀಥೂ ಮಾಡೋ ಹಾಗೆ ಮಾಡಿ ಕಳಿಸಿದೆ. ಯಾರನ್ನ? ಸ್ವತಃ ನಿನ್ನ ಅಣ್ಣನನ್ನು. ಒಂದು ಮಾತು ನೀನಾಡಲಿಲ್ಲ, ನನ್ನ ಮೇಲೆ ಅಷ್ಟು ಪ್ರೀತಿ ನಿನಗೆ. ಇನ್ನು ಮುಂದೆ ಬರೋ ಕಥೆ ಅದನ್ನು ಮೊದಲಿಗೆ ಹೇಳ್ತಾನೆ. ಅನಿರುದ್ಧನ ವಿವಾಹದ ಸಂದರ್ಭ, ಅರ್ಥಾತ್ ಕೃಷ್ಣನ ಮೊಮ್ಮಗ ಪ್ರದ್ಯುಮ್ನನ ಮಗ ಅನಿರುದ್ಧನ ಮಗ ಅನಿರುದ್ಧನ ವಿವಾಹ. ಯಾರಿಗೆ, ಯಾರ ಜೊತೆಗೆ? ಸ್ವತಃ ಅಣ್ಣನ ಮಗಳ ಜೊತೆಗೇನೆ. ರುಕ್ಮಿ ತನ್ನ ಮಗಳನ್ನೇ ಕೊಟ್ಟು ಮದುವೆ ಮಾಡ್ತಾನೆ. ಸ್ವತಃ ಮಗಳನ್ನೇ ಕೊಟ್ಟು ಮದುವೆ ಮಾಡೋ ಹೊತ್ತಿನೊಳಗೆ ಬಲರಾಮದೇವರು ಆ ರುಕ್ಮಿಯನ್ನ ಸಂಹಾರ ಮಾಡಿಬಿಡ್ತಾರೆ. ಜೂಜಾಟ ಆಡ್ತಾ ಇರುವಾಗ ಸ್ವತಃ ಅಣ್ಣನನ್ನ, ಅದು ತನ್ನ ಮಗಳನ್ನು ಕೊಟ್ಟು ಮದುವೆ ಮಾಡ್ತಾ ಇದ್ದಾನೆ, ಮದುವೆ ಸಂದರ್ಭ, ಅಂಥ ಹೊತ್ತಿನೊಳಗೆ ಆ ರುಕ್ಮಿಯನ್ನು ಸಂಹಾರ ಮಾಡಿದರೆ ಆಗಲೂ ನೀನೇನು ಮಾತಾಡಲಿಲ್ಲ, ಸುಮ್ಮನೆ ಇದ್ದಿ. ನೋಡ್ರಿ, ಬಲರಾಮದೇವರು ತಾವೇ ಮೊದಲಿಗೆ ಬೇಡ ಅಂದವರು. ರುಕ್ಮಿಣಿ ವಿವಾಹವಾಗುವ ಸಂದರ್ಭದಲ್ಲಿ ರುಕ್ಮಿಯನ್ನು ಕೊಲ್ಲಲಿಕ್ಕೆ ಬೇಡ ಅಂದವರೇ ತಾವು. ಅದೇ ತರಹ ಅನಿರುದ್ಧನ ಮದುವೆ ಸಂದರ್ಭದೊಳಗೆ ತಾವೇ ಕೊಲ್ತಾರೆ. ಆದರೂ ಕೃಷ್ಣ ಪರಮಾತ್ಮ ಅವನ ಮುಖವನ್ನು ನೋಡಿ ರುಕ್ಮಿಣಿ ಸುಮ್ಮನೆ ಇರ್ತಾಳೆ. ಹಾಗಾದರೆ ಇಂತಹ ಸಂದರ್ಭಗಳಲ್ಲಿಯೂ ನೀನು ಮಾತಾಡಲಿಲ್ಲ ಅಂದಮೇಲೆ ನಿನಗೆ ಎಷ್ಟು ಸಂಯಮ ಇದೆ, ನನ್ನ ಮೇಲೆ ಎಷ್ಟು ಭಕ್ತಿ ಇದೆ, ಇದಕ್ಕಿನ್ನೂ ಹೆಚ್ಚಿನ ನಿದರ್ಶನ ಏನು ಬೇಕು ಅಂತಂತ. ಆ ರುಕ್ಮಿಯ ಸಂಹಾರ ಮಹಾದೈತ್ಯ ಇಲ್ವಲ್ಲ ಅವನು, ಅವನ ಸಂಹಾರ ಆದದ್ದು ಬಹಳ ಶ್ರೇಷ್ಠ ಅನ್ನೋದಕ್ಕಾಗೇನೆ ರುಕ್ಮಿಣಿ ಶಾಂತಳಾಗಿದ್ಲು, ಆ ವಿಷಯ ಬೇರೆ. ಆದರೆ ಪರಮಾತ್ಮ ಜನರಿಗೆ ಹಾಗೆ ತೋರಿಸ್ತಾನೆ.
ಈ ಭಗವಂತ ಹದಿನಾರು ಸಾವಿರದ ಒಂದು ನೂರ ಎಂಟು ಜನರಲ್ಲಿ ಹತ್ತತ್ತು ಜನ ಮಕ್ಕಳನ್ನು ಪಡೆದಿದ್ದಾನೆ, ಪುರುಷರನ್ನು, ಒಬ್ಬೊಬ್ಬಳು ಹೆಣ್ಣು ಮಗಳು. ಹೀಗೆ ಇವರೆಲ್ಲರಲ್ಲಿ ಪರಮಾತ್ಮ ವಿಹಾರ ಮಾಡ್ತಾ ಇದ್ದಾನೆ. ಆದರೆ ಅಷ್ಟೆಲ್ಲ ಜನ ಸ್ತ್ರೀಯರು ತಮ್ಮ ಎಲ್ಲ ಸೌಂದರ್ಯವನ್ನು ಅಭಿವ್ಯಕ್ತಗೊಳಿಸಿ ಏನೇನು ಶೃಂಗಾರ ಚೇಷ್ಟೆಗಳನ್ನು ಮಾಡಬೇಕೋ ಅದನ್ನೆಲ್ಲ ಮಾಡಿ ಲಗಾ ಹೊಡೆದರೂ ಕೂಡ ಕೃಷ್ಣ ಪರಮಾತ್ಮನ ಮನಸ್ಸಿನ ಒಂದು ಧೈರ್ಯವನ್ನು, ಸ್ಥೈರ್ಯವನ್ನು ಕದಲಿಸುವ ಸಾಮರ್ಥ್ಯ ಅವರಿಗೆ ಬರಲಿಲ್ಲವಂತೆ ಭಾಗವತ ವರ್ಣನೆ ಮಾಡ್ತದೆ. ಯಾವ ಭಾಗವತ ರಾಸಕ್ರೀಡೆಯ ವರ್ಣನೆ ಮಾಡಿದೆ, ಯಾವ ಭಾಗವತ ಕೃಷ್ಣ ಪರಮಾತ್ಮ ಹದಿನಾರು ಸಾವಿರದ ನೂರ ಎಂಟು ಜನರನ್ನು ಮದುವೆಯಾದ ಅಂತ ಹೇಳುತ್ತದೆ, ಅದೇ ಭಾಗವತ ಆ ಕೃಷ್ಣನ ಸ್ಥೈರ್ಯವನ್ನು, ಧೈರ್ಯವನ್ನು, ವೈರಾಗ್ಯವನ್ನು, ಅವನ ನಿಷ್ಕಾಮತೆಯನ್ನು, ಸ್ವರಮಣತ್ವವನ್ನು ಬಹಳ ಸುಂದರವಾಗಿ ವರ್ಣನೆ ಮಾಡ್ತದೆ. ಸ್ಮಾಯಾವಲೋಕ ಲವದರ್ಶಿತ ಭಾವಹಾರಿ ಭ್ರೂಮಂಡಲ ಪ್ರಹಿತ ಸೌರತ ಮಂತ್ರಶೌಂಡೈ ಪತ್ನ್ಯಸ್ತು ಷೋಡಶ ಸಹಸ್ರಮನಂಗಬಾಣೈರ್ಯಸ್ಯೇಂದ್ರಿಯಂ ವಿಮಥಿತುಂ ಕರಣೈರ್ನ ಶೇಕುಹು. ಎಲ್ಲ ವಿಧವಾದ ಸ್ತ್ರೀಯರು ಮಾಡಬೇಕಾದ ಹಾವಭಾವಗಳನ್ನು ತೋರಿಸಿ ದೇವರ ಮನಸ್ಸನ್ನು ಸೆಳೆಯಬೇಕು ಅಂತ ಪ್ರಯತ್ನ ಮಾಡ್ತಿದ್ರಂತೆ. ದೇವರು ಗಂಭೀರವಾಗಿ ಕುಳಿತ ಅಂದರೆ ಮುಗಿದು ಹೋಯ್ತು, ಇವರು ಏನು ಮಾಡಿದರೂ ಕಲ್ಲು ಕುಳಿತ ಹಾಗೆ ಕುಳಿತಿದ್ದ. ಪ್ರತಿಮೆಯ ದೇವರು ಕುಳಿತ ಹಾಗೆ ಪ್ರತ್ಯಕ್ಷ ದೇವರು ಕೂಡ್ತಾ ಇದ್ದ. ಅವನಿಗೇನು ವಿಕಾರನೇ ಆಗ್ತಿರಲಿಲ್ಲ. ಅನುಗ್ರಹ ಮಾಡಬೇಕು ಅಂತ ಇಚ್ಛಾ ಬಂತು, ಇವರ ಜೊತೆಗೆ ವಿಹಾರ ಮಾಡ್ತಿದ್ದ. ಆದರೆ ಇವನ ಮನಸ್ಸನ್ನು ನಾವು ಶಿಥಿಲಗೊಳಿಸ್ತೇವೆ ಅಂತ ಅವರು ಪ್ರಯತ್ನ ಮಾಡಿದರೆ ಏನೂ ಸಾಧ್ಯವಾಗ್ತಿರಲಿಲ್ಲ ಅಂತ. ಯಸ್ಯೇಂದ್ರಿಯ, ಇನ್ನೊಂದು ಕಡೆಗೆ ಮತ್ತೊಂದು ಶಬ್ದ ಬರ್ತದೆ, ಯಸ್ಯೇಂದ್ರಿಯಾಣಿ ಮಥಿತಂ ಕುಹಕೈರ್ನಶೇಕುಹು, ಇಲ್ಲಿ ಕರಣೈರ್ನಶೇಕುಹು. ಯಾವ ವಿಧವಾದ ಪ್ರಯತ್ನದಿಂದಲೂ ಕೂಡ ಪರಮಾತ್ಮನ ಆ ಅದ್ಭುತವಾದ ಇಂದ್ರಿಯ ನಿಗ್ರಹವನ್ನು ಕದಲಿಸಲು ಸಾಧ್ಯವಾಗ್ತಿರಲಿಲ್ಲ. ಅಂತಹ ಪರಮಾತ್ಮನ ವೈರಾಗ್ಯ ಎಂಬುದಾಗಿ ಇಲ್ಲಿ ತಿಳಿಸಿಕೊಡ್ತಾರೆ. ಕೃಷ್ಣ ಪರಮಾತ್ಮ ಅನೇಕ ಮಕ್ಕಳನ್ನು ಪಡೆದಿದ್ದಾನೆ. ರುಕ್ಮಿಯ ಕಥೆ ಇದೀಗ ನೀವು ಕೇಳಿದಿರಿ. ರುಕ್ಮಿ ಮಹಾದ್ರೋಹಿಯಾಗಿದ್ದರೂ ಕೂಡ ತನ್ನ ಮಗಳನ್ನು ಅನಿರುದ್ಧನಿಗೆ ಕೊಟ್ಟು ಮದುವೆ ಮಾಡ್ತಾನೆ. ಆ ಅನಿರುದ್ಧನಿಗೆ ಕೊಟ್ಟು ಮದುವೆ ಮಾಡುವ ಸಂದರ್ಭದೊಳಗೆ ಮದುವೆ ಎಲ್ಲ ಆಗ್ತದೆ. ಮುಂದೆ ರಾತ್ರಿ ಹೊತ್ತು ಆಟ ಆಡ್ತಾ ಕೂಡ್ತಾರೆ. ಬಲರಾಮ ದೇವರನ್ನು ಜೂಜಾಡೋದಕ್ಕೆ ಕರೀತಾನೆ. ಆಟ ಆಡ್ತಾ ಇರುವಾಗ ಬಲರಾಮ ದೇವರಿಗೆ ಏನು ಗೊತ್ತಿಲ್ಲ ಅಂತನ್ನೋದಕ್ಕೆ ತಾನು ಎರಡು ಮೂರು ಸಲ ತಾನೇ ಗೆದಿತಾನೆ. ನೂರು, ಸಾವಿರ, ಹತ್ತು ಸಾವಿರ ಹೀಗೆ ಪಣಕ್ಕಿಡೋದು, ಸೋತು ಬಿಡೋದು. ಬಲರಾಮದೇವರು ಆಮೇಲಂತಾರೆ, ಕೆಲವು ಸಲ ಬಲರಾಮದೇವರು ಗೆದ್ದರೂ ಕೂಡ ಸೋತರು ಅಂತ ಸುಳ್ಳು ಹೇಳ್ತಿರ್ತಾನೆ. ಒಂದು ಲಕ್ಷ ಪಣಕ್ಕೆ ಇಡುತ್ತಾರೆ, ಬಲರಾಮದೇವರು ಗೆಲ್ತಾರೆ, ಆದರೂ ನೀವು ಸೋತೀರಿ ಅಂತಾನೆ.
ಆಮೇಲೆ ಬಲರಾಮದೇವರು ನೆರ್ಬುದ ಇಡ್ತಾರೆ. ನೆರ್ಬುದ ಅಂದರೆ ಒಂದು ನೂರು ಕೋಟಿ, ನೂರು ಕೋಟಿ ರೂಪಾಯಿ ಪಣಕ್ಕಿಟ್ಟು ಆಟ ಆಡುತ್ತಾರೆ. ಆಗಲೂ ಬಲರಾಮದೇವರು ಮತ್ತೆ ಗೆದ್ದಿದ್ದಾರೆ. ಮತ್ತೂ ಸುಳ್ಳು ಹೇಳ್ತಾನೆ, ಆಕಾಶವಾಣಿ ಆಗ್ತದೆ, ಆದರೂ ಕೇಳೋದಿಲ್ಲ. ಆಗ ಬಲರಾಮದೇವರಿಗೆ ಬಹಳ ಸಿಟ್ಟುಗೆ ಬಂದು ಮದುವೆ ಸಂದರ್ಭ ಇದ್ದರೂ ಹಿಂದೆ ಮುಂದೆ ವಿಚಾರ ಮಾಡದೆ ಅವನನ್ನು ಸಂಹಾರ ಮಾಡಿಬಿಟ್ಟಿದ್ದಾರೆ. ಅವನ ಜೊತೆಗೆ ಯಾರ್ಯಾರು ನಗ್ತಾ ಇದ್ರೋ ಅಂತಹ ಉಳಿದ ದುಷ್ಟ ರಾಜರನ್ನು ಕೂಡ ಹೆದರಿಸಿ ಓಡಿಸಿಬಿಟ್ಟಿದ್ದಾರೆ. ಬಲರಾಮದೇವರು ಕೈಕಾಲ ಕತ್ತರಿಸಿ ಕಳಿಸಿದ್ದಾರೆ. ಈ ಸಂದರ್ಭದಲ್ಲಿ ರುಕ್ಮಿಣೀ ದೇವಿ ಹೇಗಿದ್ಲು ಅಂತ ವರ್ಣನೆ ಮಾಡ್ತಾರೆ. ಮತ್ತೆ ನಿಹತೆ ರುಕ್ಮಿಣಿ ಸ್ಯಾಲೆ ನಾಬ್ರವೀತ್ ಸಾಧ್ವ ಸಾಧುವ ರುಕ್ಮಿಣಿ ಬಲಯೋ ರಾಜನ್ ಸ್ನೇಹಭಂಗ ಭಯಾದ್ಧರಿ. ಗಂಭೀರವಾಗಿ ರುಕ್ಮಿಣಿ ಸುಮ್ಮನೆ ಇದ್ದಾಳೆ, ಏನೂ ಮಾತಾಡಿಲ್ಲ. ಕೃಷ್ಣನೂ ಏನು ಮಾತಾಡಲಿಲ್ಲ, ಸುಮ್ಮನೆ ಇದ್ದಾನೆ. ಯಾಕೆ ಕೊಂದಿ ಅಂತ ಕೇಳಿದರೆ ಬಲರಾಮದೇವರಿಗೆ ಸಿಟ್ಟು. ಅವರಿಗೆ ಬಲರಾಮದೇವರಿಗೂ ಏನು ಮಾತಾಡಲಿಲ್ಲ. ಅಥವಾ ಕೊಂದದ್ದು ಬಹಳ ಚಲೋ ಆಯಿತು, ಮಹಾದುಷ್ಟ ಅವನು ಅಂತ ಬಲರಾಮದೇವರಿಗೆ ಹೇಳಲಿಕ್ಕೆ ಹೋದರೆ ರುಕ್ಮಿಣಿಗೆ ಅಸಮಾಧಾನ. ಸಾಧು ಅಂತೂ ಹೇಳಿಲ್ಲ, ಅಸಾಧು ಅಂತೂ ಹೇಳಿಲ್ಲ, ಕೃಷ್ಣ ಸುಮ್ಮನೆ ಇದ್ದನಂತೆ. ಇದರ ಅರ್ಥ ಅದನ್ನು ಸಾಧು ಅಂತೆ ಕೃಷ್ಣ ಪರಮಾತ್ಮನ ಅಭಿಪ್ರಾಯ. ಅದನ್ನು ರುಕ್ಮಿಣಿ ದೇವಿ ತಿಳಿದಿದ್ದಾಳೆ. ಆದರೂ ವ್ಯವಹಾರದೊಳಗೆ ಹಾಗೆ ಅಸಮಾಧಾನ ಆಗುವಂತೆ ಮಾತಾಡಬಾರದು ಅಂತ ಕೃಷ್ಣ ಪರಮಾತ್ಮ ತೋರಿಸಿದ್ದಾನೆ. ಈ ಕಡೆಗೆ ನಾರದರು ವಿಚಾರ ಮಾಡ್ತಾ ಇದ್ದಾರೆ, ಕೃಷ್ಣ ಪರಮಾತ್ಮ ಹದಿನಾರು ಸಾವಿರ ಜನರ ಜೊತೆಗೆ ಹೇಗಿರಬಹುದು ಅದನ್ನು ನೋಡಿಕೊಂಡು ಬರೋಣ. ಒಬ್ಬನೇ ಪರಮಾತ್ಮ ಇಷ್ಟೆಲ್ಲ ಜನರನ್ನು ಹೇಗೆ ಸಂತೋಷದಿಂದ ಇಟ್ಟಿದ್ದಾನೆ, ಏನಾದರೂ ಮಾಡ್ತಿರ್ತಾನೆ ಅವರ ಮನೆಯೊಳಗೆ, ಇದನ್ನು ನೋಡಿ ಆದರೂ ಬರೋಣ ಅಂತ ಬಂದ್ರಂತೆ. ಅದ್ಭುತವಾಗಿರತಕ್ಕಂತಹ ದ್ವಾರಕಾಪಟ್ಟಣ, ಎಲ್ಲಿ ನೋಡಿದರಲ್ಲಿ ಮುತ್ತು ರತ್ನಗಳು, ಇಂತಹ ವಿದ್ಯುತ್ತಿನ ದೀಪಗಳಿಲ್ಲ. ಎಲ್ಲಿ ನೋಡಿದರಲ್ಲಿ ಮಣಿಗಳು, ಹೇಳಿ ಕೇಳಿ ಸಮುದ್ರ, ಪರಮಾತ್ಮ ಇದ್ದಾನೆ. ಕೇಳಬೇಕೆ ಐಶ್ವರ್ಯಕ್ಕೆ? ಎಲ್ಲರ ಮನೆಯಲ್ಲಿ ಮಣಿಗಳು, ಮಣಿಗಳಿಂದಲೇ ಪ್ರಕಾಶ, ಮುತ್ತು ರತ್ನಗಳಿಂದಲೇ ತುಂಬಿದೆ. ಅದೇ ತರಹದ ಗೊಂಚಲು, ಇಂತಹ ಒಣಗಿದ ಎಲೆಗಳ ತೋರಣಗಳಲ್ಲ. ಎಲ್ಲಿ ನೋಡಿದರಲ್ಲಿ ಬರೀ ಕೇವಲ ಮುತ್ತು ರತ್ನಗಳಿಂದ ತೋರಣಗಳನ್ನು ಕಟ್ಟಿದ್ದಾರೆ. ಅದ್ಭುತವಾಗಿರತಕ್ಕಂತಹ ಆ ದೃಶ್ಯವನ್ನು ನೋಡಿ ಆನಂದ ಪಡ್ತಾ ಇದ್ದಾರೆ ನಾರದರು. ಒಬ್ಬೊಬ್ಬರ ಮನೆಯೊಳಗೆ ಸಾವಿರಾರು ಜನ ದಾಸದಾಸಿಯರು. ಹೇಗೆ ದಾಸದಾಸಿಯರಿದ್ರು ಅಂದರೆ, ಬರೀ ನೀವು ಮತ್ತೆ ಉಟ್ಕೊಳ್ಳೋದು ಹೊಚ್ಕೊಳ್ಳೋದು ಮ್ಯಾಚಿಂಗ್ ಆಗಬೇಕು ಅಂತ ಇಷ್ಟೇ ನೋಡ್ತೀರಿ ಅಲ್ಲ. ಸಾವಿರ ಜನ ದಾಸಿಯರಿದ್ರೆ ಅವರೆಲ್ಲರ ಮುಖ ಮ್ಯಾಚಿಂಗ್ ಆಗಬೇಕಂತ ದೇವರ ಮನೆಯೊಳಗೆ. ಒಂದೇ ತರಹದ ಮುಖ ಇದ್ದವರು, ಒಬ್ಬರು ಮೂಗು ಉದ್ದು ಮೂಗಿದ್ದವರು, ಒಬ್ಬರು ಮಂಡ ಮೂಗಿದ್ದವರು, ಒಬ್ಬರು ಕರಿ ಇದ್ದವರು, ಕೆಂಪಿದ್ದವರು, ಹಂಡ ಬಂಡ ಅಲ್ಲ. ಒಂದು ಸಾವಿರ ಜನ ದಾಸಿಯರು ಅಂದರೆ ಏಕಪ್ರಕಾರರಾಗಿರತಕ್ಕಂತಹ ವೇಷ, ಏಕಪ್ರಕಾರವಾದ ಭೂಷಣ, ಏಕಪ್ರಕಾರವಾಗಿರತಕ್ಕಂತಹ ಮುಖಗಳು. ವೇಷಭೂಷಣ ಇನ್ನೂ ಶ್ರೀಮಂತರ ಮಾಡ್ಬೋದ್ರಿ, ಮುಖ ಎಲ್ಲಿಂದ ತರಬೇಕು? ಆದರೆ ದೇವರಿಗೆ ಅದೂ ಸಾಧ್ಯ ಇತ್ತು.
ತಸ್ಮಿನ್ ಸಮಾನ ಗುಣ ರೂಪ ವಯಸ್ಸುವೇಷ ದಾಸೀ ಸಹಸ್ರ ಯುತಯಾನುಸವಂ ಗೃಹಿಣ್ಯ. ರೂಪ ವೇಷ ಆಭರಣ ಗುಣ ಸ್ವಭಾವ ಎಲ್ಲವೂ ಒಂದೇ ರೀತಿ. ಒಂದು ನೋಡಿ ಒಬ್ಬರು ನಕ್ಕರು ಅಂದ್ರೆ ಸಾವಿರ ಜನರು ನಗಬೇಕವರು. ಒಬ್ರು ನಗೋದು, ಒಬ್ರು ಕೆಟ್ಟ ಮಸುಡಿ ಮಾಡೋದು ಇಂಥವರಿದ್ದಿದ್ದಿಲ್ಲ. ಆ ರೀತಿಯಾದಂತಹ ಒಂದೇ ತರಹದ ಗುಣ ರೂಪ ವಯಸ್ಸು ಇರತಕ್ಕಂತಹ ದಾಸದಾಸೆಯರಿಂದ ಕೂಡಿದ ಒಬ್ಬೊಬ್ಬ ಮಹಿಳೆ, ಅಂತಹ ಹದಿನಾರು ಸಾವಿರ ಜನರಿಂದ ಪರಮಾತ್ಮ ಕೂಡಿಕೊಂಡಿದ್ದಾನೆ. ಅಂತಹ ಸಂದರ್ಭದಲ್ಲಿ ಒಂದು ಕಡೆಗೆ ಪ್ರವೇಶ ಮಾಡ್ತಾರೆ. ಒಬ್ಬಳು ಪರಮಾತ್ಮನಿಗೆ ವ್ಯಜನವನ್ನು ಬೀಸ್ತಾ ಇದ್ದಾಳೆ, ಸೇವೆ ಮಾಡ್ತಾ ಇದ್ದಾಳೆ. ಅಲ್ಲಿ ಹೋದ ತಕ್ಷಣ ಎದ್ದು ಪರಮಾತ್ಮ ಬಂದು ಪಾದಪ್ರಕ್ಷಾಳನ ಮಾಡಿದ, ಪ್ರೋಕ್ಷಣೆ ಮಾಡಿಕೊಂಡ, ಎಲ್ಲ ಕಡೆಗೂ ಪ್ರೋಕ್ಷಣೆ ಮಾಡಿದ. ಬ್ರಹ್ಮ ಅಂತಹ ಶ್ರೇಷ್ಠರಾದಂತಹ ದೇವರ್ಷಿಗಳು ಮನೆಗೆ ಬಂದಿದ್ದೀರಿ, ಎಲ್ಲ ವಿಧವಾದಂತಹ ಅನಿಷ್ಟಗಳು ದೂರವಾಯಿತು ಅಂತ ಒಬ್ಬ ಸಾಮಾನ್ಯ ಗೃಹಸ್ಥ ಹೇಗೆ ಹೇಳಬೇಕೋ ಆ ರೀತಿಯಾಗಿ ಪರಮಾತ್ಮ ಹೇಳ್ತಾ ಇದ್ದಾನೆ. ಇನ್ನೊಂದು ಮನೆಗೆ ಪ್ರವೇಶ ಮಾಡ್ತಾರೆ. ಅಲ್ಲಿ ಪ್ರವೇಶ ಮಾಡಿದ ಕ್ಷಣಕ್ಕೆ ಪರಮಾತ್ಮ ಅಲ್ಲಿ ಜೂಜಾಟ ಆಡ್ತಾ ಕುಳಿತಿದ್ದಾನೆ. ದಿವ್ಯಂತಮಕ್ಷಭಿಸ್ತತ್ರ, ತನ್ನ ಹೆಂಡತಿ ಹಾಗೂ ಉದ್ಧವ ಇವರ ಜೊತೆಗೆ ಮಾತಾಡ್ತಾ ಆಟ ಆಡ್ತಾ ಅಲ್ಲಿ ಕುಳಿತಿದ್ದಾನೆ ಪರಮಾತ್ಮ. ಅಲ್ಲಿ ಹೋದ ತಕ್ಷಣ ಪರಮಾತ್ಮ ಅಂದ, ಯಾವಾಗ ಬಂದರೆ, ಎಷ್ಟೋ ದಿವಸ ಆಯ್ತಲ್ಲ ನಿಮ್ಮ ಭೇಟಿಯಾಗಿ ಅಂತ. ಹಿಂದಿನ ಮನೆಯೊಳಗೆ ಭೇಟಿಯಾಗಿ ಬಂದಿದ್ದಾರೆ, ಪಾದಪೂಜೆ ಮಾಡಿದ್ದಾನೆ, ಪ್ರೋಕ್ಷಣೆ ಮಾಡಿಕೊಂಡಿದ್ದಾನೆ. ಗೊತ್ತಿಲ್ಲದೆ ಇದ್ದವರಂತೆ ಪರಮಾತ್ಮ ತೋರಿಸ್ತಾ ಇದ್ದಾನೆ. ಅದು ಒಂದು ನಾರದರಿಗೆ ವಿಶೇಷವಾದ ಆನಂದವನ್ನು ಕೊಡುತ್ತದೆ ಪರಮಾತ್ಮನ ಈ ಲೀಲೆ. ಮೂರನೇ ಮನೆಗೆ ಬಂದಿದ್ದಾರೆ, ಮಕ್ಕಳನ್ನು ಆಡಿಸ್ತಾ ಇದ್ದಾನೆ ಪರಮಾತ್ಮ. ಲಾಲಯಂತಂ ಶಿಶೂನ್ ಸುತಾನ್, ಮಕ್ಕಳನ್ನು ಆಟ ಆಡಿಸ್ತಾ ಇರೋ ದೇವರನ್ನು ನೋಡ್ತಾ ನಿಂತಿದ್ದಾರೆ ನಾರದರು. ಏನು ಭಗವಂತ, ನಿನಗೆ ಇಡೀ ಜಗತ್ತೇ ಮಕ್ಕಳು, ಜಗತ್ತೆಲ್ಲವನ್ನೂ ನೀನೇ ಆಟ ಆಡಿಸ್ತಿ, ನೀನು ಮುದ್ದಿಸಿದರೆ ಮುದ್ದಹುದ ಈ ದೇಹ, ನೀನು ಆಟ ಆಡಿಸ್ತಿದಿ ಅಂತನ್ನೋದಕ್ಕೆ ಜಗತ್ತೆಲ್ಲ ಆಟ ಆಡ್ತಾ ಇದೆ, ಮಜಾ ಮಾಡ್ತಾ ಇದೆ. ನೀನು ಒದಿಬೇಕು ಅಂತ ಇಚ್ಛಾ ಮಾಡಿದರೆ ಸತ್ತೇ ಹೋಗ್ತದೆ ಜಗತ್ತು ಅವತ್ತೇ. ನಾಲ್ಕು ದಿವಸ ಉಂಡು ತಿಂದು ಗುಂಡು ಗುಂಡಾಗಿ ಓಡಾಡಬೇಕು ಅಂತ ದೇವರ ಇಚ್ಛಾ ಮಾಡಿದ ಓಡಾಡ್ತೀರಿ, ಇಲ್ಲ ಅಂದರೆ ಇಲ್ಲ. ದೇವರು ತಿನ್ನಬೇಕು ಅಂತ ಇಚ್ಛಾ ಮಾಡಿದರೆ ತಿಂತೇವೆ, ನಾವು ಆಟ ಆಡಬೇಕು ಅಂತ ಇಚ್ಛಾ ಮಾಡಿದರೆ ಆಟ ಆಡ್ತೇವೆ. ಕೈಕಾಲ ಮುರ್ಕೊಂಡು ಬೀಳಲಿ ಅಂತ ದೇವರ ಇಚ್ಛಾ ಮಾಡಿದರೆ ಮುಗಿದು ಹೋಯ್ತು ಅಷ್ಟೇ ಅವತ್ತಿಗೆ. ಪ್ಯಾರಲೈಸಿಸ್ ಆಗಲಿ ಅಂದರೆ ಮುಗಿದು ಹೋಯ್ತು, ಬದುಕಲಿಕ್ಕೆ ಸಾಧ್ಯ ಇಲ್ಲ. ಜಗತ್ತಿನೊಳಗಿರುವ ಎಲ್ಲರನ್ನೂ ಮಕ್ಕಳಂತೆ ಪಾಲನೆ ಪೋಷಣೆ ಮಾಡ್ತಾ ಅವರವರಿಗೆ ಹೊತ್ತಿಗೆ ಬೇಕಾದ ಆಹಾರ ವಿಹಾರಗಳನ್ನು ಕೊಟ್ಟು ಸಾಕಿ ಸಲಹುವ ಪರಮಾತ್ಮ ಇವರಷ್ಟೇ ತನ್ನ ಮಕ್ಕಳು ಅನ್ನೋ ಹಾಗೆ ಪರಮಾತ್ಮ ಇವ್ರನ್ನ ಆಟ ಆಡಿಸ್ತಾ ಇದ್ದಾನಲ್ಲ. ಈ ಹತ್ತು ಮಕ್ಕಳನ್ನು, ಆ ಒಂದು ಹುಡುಗಿನ, ಹನ್ನೊಂದು ಮಂದಿನ, ಇದೇನು ದೇವರಿಗೆ ವಿಚಿತ್ರವಾದಂತಹ ಲೀಲೆ ಅಂತ ನೋಡ್ತಾ ಇದ್ದಾರೆ. ಮತ್ತೊಂದು ಮನೆಗೆ ಹೋದ, ಸ್ನಾನಕ್ಕೆ ಹೊರಟಿದ್ದಾನೆ ದೇವರು ಪಂಜಾ ತೆಗೆದುಕೊಂಡು. ಕೃತ ಮಜ್ಜನಾಯ ಕೃತೋದ್ದಮಂ, ವಾದಿರಾಜರು ವರ್ಣನೆ ಮಾಡಿದ್ರಲ್ಲ, ಎಲ್ಲಿ ದೇವರಿರ್ತಾನೆ ಅಲ್ಲೇನೇ ಸಕಲ ತೀರ್ಥಗಳಿವೆ, ದೇವರ ಪಾದದಿಂದ ಎಲ್ಲ ತೀರ್ಥಗಳು ಹರಿದು ಬಂದಿವೆ. ದೇವರ ಹೆಸರನ್ನ ಎಲ್ಲಿ ತೆಗೆದುಕೊಳ್ತಾರೆ, ಭಾಗವತಾದಿಗಳ ಪ್ರವಚನ ಮಾಡ್ತಾರೆ, ಅಲ್ಲಿ ಗಂಗಾದಿ ಸಕಲ ತೀರ್ಥಗಳ ಸನ್ನಿಧಾನ. ಇನ್ನು ಅವ ಇನ್ನು ಸ್ನಾನಕ್ಕೆ ಎಲ್ಲಿ ಹೋಗ್ಬೇಕವ? ಅವ ಇದ್ದಲ್ಲೇ ಎಲ್ಲ ತೀರ್ಥಗಳಿರ್ತದೆ. ಅವನು ಎಲ್ಲಿ ಹೋಗ್ತಾನೋ ಅಲ್ಲಿ ತೀರ್ಥಗಳು ಬೆನ್ನು ಹತ್ತಬೇಕಷ್ಟೇ ಹೊರತು ಅವನೇನು ಪ್ರತ್ಯೇಕ ಸ್ನಾನ ಮಾಡಬೇಕಾದದ್ದಿಲ್ಲ. ಆದರೂ ಪರಮಾತ್ಮ ಸ್ನಾನ ಮಾಡ್ತಾ ಇದ್ದಾನೆ, ಕೆಲವು ಕಡೆಗೆ ಅಗ್ನಿಹೋತ್ರ ಮಾಡ್ತಾ ಇದ್ದಾನೆ, ಇನ್ನು ಕೆಲವು ಕಡೆಗೆ ಬೇರೆ ಬೇರೆ ವಿಧವಾದ ಯಜ್ಞಗಳನ್ನು ವೈಶ್ವದೇವಾದಿಗಳನ್ನು ಮಾಡ್ತಾನೆ, ಕೆಲವು ಕಡೆಗೆ ಬ್ರಾಹ್ಮಣರಿಗೆ ಭೋಜನ ಮಾಡಿಸ್ತಾ ಇದ್ದಾನೆ, ಇನ್ನು ಕೆಲವು ಕಡೆಗೆ ಬ್ರಾಹ್ಮಣರಿಗೆ ಬಂದ ಅತಿಥಿಗಳಿಗೆ ಉಳಿದವರೆಲ್ಲರಿಗೂ ಊಟಕ್ಕೆ ಹಾಕಿ ಉಳಿದದ್ದನ್ನು ತಾನು ಊಟ ಮಾಡ್ತಾ ಇದ್ದಾನೆ. ಪರಮಾತ್ಮ ನಿಜವಾಗಿ ಸ್ಥೂಲವಾದ ಅನ್ನವನ್ನು ಭೋಗ ಮಾಡೋದಿಲ್ಲ ಅವನು. ನೈವೇದ್ಯ ಮಾಡಿದಾಗ ಅನ್ನದೊಳಗಿನ ಸೂಕ್ಷ್ಮ ರಸವನ್ನು ಮಾತ್ರ ನಮಗೆ ಕಾಣದೇ ಇದ್ದಂತೆ ದೇವರು ಸ್ವೀಕಾರ ಮಾಡುವುದು. ಕಾಣುವ ಅನ್ನ ಏನಿದೆ ಅದನ್ನು ದೇವರು ತೆಗೆದುಕೊಳ್ಳೋದಿಲ್ಲ, ಅದು ಸ್ಥೂಲವಾದ ಅನ್ನವನ್ನು ಹೊರಗೆ ಬಿಡ್ತಾನೆ. ಆದರೆ ಅವತಾರಗಳಲ್ಲಿ ಮಾತ್ರ ಪರಮಾತ್ಮ ಎಲ್ಲರಂತೆ ಸ್ಥೂಲವಾದ ಅನ್ನವನ್ನು ಊಟ ಮಾಡಿ ತೋರಿಸ್ತಾನೆ. ಅದು ಕೇವಲ ಲೀಲೆ ಅಷ್ಟೇ. ಪರಮಾತ್ಮನ ಹೊಟ್ಟೆಯೊಳಗೆ ಅದು ಹೋಗ್ತದೆ ಅಂತನ್ನೋದು ಜಗತ್ತೇ ದೇವರ ಹೊಟ್ಟೆಯೊಳಗಿದ್ದಂತೆ ಅದು ದೇವರ ಹೊಟ್ಟೆಯೊಳಗೆ ಹೋಗೋದು ಅಷ್ಟೇ ಹೊರತು ಅದರಿಂದ ದೇವರಿಗೆ ಪುಷ್ಟಿ ಇಲ್ಲ. ಆದರೆ ತಿಂದಂತೆ ತೋರಿಸಿ ಆದರೂ ತೋರಿಸ್ತಾನೆ. ಆದರೆ ಪ್ರತಿಮೆಯೊಳಗಿರುವ ಪರಮಾತ್ಮ, ಮೂಲ ರೂಪದಲ್ಲಿರುವ ಭಗವಂತ ಈ ಹೊರಗಿನ ಅನ್ನವನ್ನು ಸ್ವೀಕಾರ ಮಾಡೋದಿಲ್ಲ ಅಂತ ಶಾಸ್ತ್ರ ಹೇಳುತ್ತದೆ. ಪ್ರವಿವಿಕ್ತಾಹಾರ ತರ ಇವವೈ ಭವತಿ ಅಂತ ಉಪನಿಷತ್ತು ಹೇಳುತ್ತದೆ. ಪ್ರವಿವಿಕ್ತ ಆಹಾರ ತರಹ, ಲೋಕವಿಲಕ್ಷಣವಾದ ಆಹಾರ ಅವನದು. ನಮ್ಮ ಹಾಗೆ ಎಲೆ ಹಾಕೊಂಡು ಊಟ ಮಾಡೋದಿಲ್ಲ ಅವನು. ಆದರೆ ಅವತಾರೇಶು ಸ್ಥೂಲಮಪಿ ಭುಂಕ್ತೆ ಅಂತ ಟೀಕಾಕೃತ್ಪಾದರು ಹೇಳ್ತಾರೆ. ಅವತಾರಗಳಲ್ಲಿ ಮಾತ್ರ ಪರಮಾತ್ಮ ಸ್ಥೂಲವಾದಂತಹ ಅನ್ನವನ್ನು ಭೋಗ ಮಾಡ್ತಾನೆ. ದ್ವಿಜಾತಿ ಶೇಷೇಣ ಯದೇತದಂಧಸ, ಅತಿಥಿಗಳಿಗೆ ಹಾಕಿ ಉಳಿದ ಅನ್ನವನ್ನು ತಿನ್ನೋದರಿಂದ ಏನೊಂದು ಕಾಂತಿ, ಏನೊಂದು ವರ್ಚಸ್ಸು, ಏನೊಂದು ಸದ್ಗುಣಗಳು ಮನುಷ್ಯನಲ್ಲಿ ಬರ್ತದೆ. ತನ್ನಷ್ಟಕ್ಕೆ ತಾನೇ ಗಬಗಬ ಅಂತ ಊಟ ಮಾಡಿದರೆ ಬರೋದಿಲ್ಲ. ದೇವರು ಸ್ವತಃ ನಿತ್ಯದಲ್ಲಿ ಸಾಕ್ಷಿ ಭೋಜನ ಮಾಡ್ತಾನಂತೆ. ಇನ್ಯಾರೂ ಸಿಗದೇ ಇದ್ರೂ ತನ್ನದೇ ಆದ ಇಪ್ಪತ್ನಾಲ್ಕು ಕೇಶವಾದಿ ರೂಪಗಳನ್ನು ಕೂಡಿಸಿಕೊಂಡು ಅವುಗಳಿಗೆ ಊಟಕ್ಕೆ ಹಾಕಿ ಅದರ ಜೋಡಿ ತಾನು ಊಟ ಮಾಡ್ತಾನೆ. ಸಿಗದೇ ಇದ್ರು ಅಂತ ಸುಮ್ಮನೆ ಅಂದೆ, ಅನಂತ ಜೀವರಿಗೆ ಊಟಕ್ಕೆ ಹಾಕಿ ತಾನೇ ದೇವರು ಊಟ ಮಾಡೋದು. ನೀವು ಹೀಗೆ ಮಾಡ್ರಿ ಅಂತ ದೇವರು ಹೇಳ್ತಾನೆ. ಒಬ್ಬರಿಗಾದರೂ ಊಟಕ್ಕೆ ಹಾಕಿ ಊಟ ಮಾಡ್ರಿ, ಇನ್ನೊಬ್ಬರಿಗೆ ಊಟಕ್ಕೆ ಹಾಕದೆ ಸ್ವಂತ ತಾವೇ ತಮ್ಮಷ್ಟಕ್ಕೆ ತಾವೇ ಯಾರು ಊಟ ಮಾಡ್ತಾರೆ ಅವರು ಪಾಪಗಳನ್ನು ತಿಂತಾರೆ, ಅನ್ನ ತಿನ್ನುವುದಿಲ್ಲ ಅಂತ ವೇದ ಹೇಳ್ತದೆ. ಕೇವಲಾಘೋ ಭವತಿ ಕೇವಲಾದಿ, ಕೇವಲಾಘೋ ಭವತಿ ಕೇವಲಾದಿ. ಬರೀ ಯಾರು ತನ್ನಷ್ಟಕ್ಕೆ ತಾನೇ ತಿಂತಾನೆ, ಇನ್ನೊಬ್ಬರಿಗೆ ಕೊಡೋದಿಲ್ಲ, ಅವನು ಪಾಪ ತಿಂತಾನೆ ಹೊರತು ಅನ್ನ ತಿನ್ನುವುದಿಲ್ಲ ಅಂತ ಶಾಸ್ತ್ರ ಹೇಳ್ತದೆ. ಅದನ್ನು ದೇವರು ತಿಳಿಸಿಕೊಡಬೇಕಾಗಿದೆ.
ನಿತ್ಯದಲ್ಲಿ ಇನ್ನೊಬ್ಬರಿಗೆ ಹಾಕೇನೆ ಊಟ ಮಾಡ್ರಿ. ಕನಿಷ್ಠ ಇನ್ನೊಬ್ಬರಿಗೆ ಹಾಕಲಿಕ್ಕೆ ಆಗದೇ ಇದ್ರೆ ಅಡ್ಡಿ ಇಲ್ಲ, ದಿವಸಕ್ಕೆ ಒಂದು ರೂಪಾಯಿ ಆದರೂ ತೆಗೆದಿಡ್ರಿ. ಒಂದು ರೂಪಾಯಿಗೆ ಏನಾಗೋದಿಲ್ಲ, ಇದು ನಿಮಗೆಲ್ಲ ಗೊತ್ತಿವತ್ತು. ಆದರೂ ಅಷ್ಟಾದರೂ ತೆಗೆದಿಡ್ರಿ. ಇದು ಇನ್ನೊಬ್ಬರ ಭೋಜನಕ್ಕಾಗಿ ನಾನು ತೆಗೆದಿಡ್ತಾ ಇದ್ದೇನೆ ಅಂತ ಒಂದು ರೂಪಾಯಿ ತೆಗೆದಿಡ್ರಿ. ಯೋಗ್ಯತೆ ಇದ್ದರೆ ಹತ್ತು ರೂಪಾಯಿ ತೆಗೆದಿಡ್ರಿ. ಯಾವತ್ತು ನಿಮಗೆ ಆಗ್ತದೋ ಅವತ್ತು ಅದನ್ನೆಲ್ಲ ಸೇರಿಸಿ ಒಂದು ದಿವಸ ಆದರೂ ಊಟಕ್ಕೆ ಹಾಕ್ರಿ, ತಿಂಗಳಿಗೊಮ್ಮೆ, ಆರು ತಿಂಗಳಿಗೊಮ್ಮೆ, ವರ್ಷಕ್ಕೊಮ್ಮೆ ಕನಿಷ್ಠ. ಆದರೆ ನಿತ್ಯ ನಾನು ಇನ್ನೊಬ್ಬರಿಗೆ ಕೊಡಬೇಕು ಅನ್ನೋದಕ್ಕೋಸ್ಕರವಾಗಿ ಒಂದಿಷ್ಟು ಅಂತಾದರೂ ತೆಗೆದಿಡ್ರಿ. ಎಷ್ಟರ ಮಟ್ಟಿಗೆ ಕೃಷ್ಣ ಪರಮಾತ್ಮ ಮಹಾಭಾರತದಲ್ಲಿ, ಭಾಗವತದಲ್ಲಿ, ಭಗವದ್ಗೀತೆಯಲ್ಲಿ ಹೇಳಿದ್ದಾನೆ, ಯಜ್ಞದಾನ ತಪಃಕರ್ಮ ನತ್ಯಾಜ್ಯಂ ಕಾರ್ಯಮೇವ ತತ್. ಅಧಿಕ ಮಾಸ ಬಂದಾಗ ಅಷ್ಟೇ ದಾನ ಮಾಡೋದಲ್ಲ, ಹುರುಪಲೆ. ಪ್ರತಿನಿತ್ಯದಲ್ಲಿ ಯಜ್ಞ ಮಾಡಬೇಕು, ಪ್ರತಿನಿತ್ಯದಲ್ಲಿ ದಾನ ಮಾಡಬೇಕು. ಕೃಷ್ಣ ಪರಮಾತ್ಮ ಮುಂದೆ ಬರ್ತದೆ, ವದ್ವಂ ವದ್ವಂ, ಒದಿತಿದ್ದ ಅಂತ ಅರ್ಥ ಅಲ್ಲದಕ್ಕೆ. ವದ್ವ ಅನ್ನೋದು ಒಂದು ಸಂಖ್ಯೆ, ಅದು ಹದಿಮೂರು ಸಾವಿರದ ಎಂಬತ್ನಾಲ್ಕು ಅಂತ ಅರ್ಥ ವದ್ವ ಅಂದರೆ. ವದ್ವಂ ವದ್ವಂ, ನಿತ್ಯದಲ್ಲಿ ಅಷ್ಟು ಗೋದಾನ ಮಾಡ್ತಾ ಇದ್ದಂತೆ ಕೃಷ್ಣ ಪರಮಾತ್ಮ, ನಿತ್ಯದಲ್ಲಿ ಅನ್ನದಾನ ಮಾಡ್ತಾ ಇದ್ದಂತೆ. ನಿತ್ಯ ಮಾಡುವಂತಹ ದಾನಗಳಿವೆಲ್ಲ. ಪ್ರತಿನಿತ್ಯದಲ್ಲಿ ಯಜ್ಞ ಮಾಡಬೇಕು, ಪ್ರತಿನಿತ್ಯದಲ್ಲಿ ದಾನ ಮಾಡಬೇಕು. ಪ್ರತಿನಿತ್ಯದಲ್ಲಿ ಯೋಗ್ಯರಾದ ಸತ್ಪಾತ್ರರು ಸಿಗೋದಿಲ್ಲ ಅಥವಾ ಅಷ್ಟು ದಾನ ಮಾಡಲಿಕ್ಕೆ ಆಗೋದಿಲ್ಲ. ನೀವು ಮನಸ್ಸಿನಲ್ಲಿ ಸಂಕಲ್ಪ ಮಾಡಿ ಅತಿಥಿಗಳಿಗೆ ಅಂಥೇಳಿ ಒಂದು ರೂಪಾಯಿ ತೆಗೆದಿಟ್ಟರೆ ಚಂದ ಕಾಣಿಸ್ತದೆ. ಆದರೆ ಖರೇನೇ ಅತಿಥಿನ ಕರೆದು ಒಂದೇ ರೂಪಾಯಿ ಸಾಮಾನು ಒಂದಿಷ್ಟೇ ಹಾಕಿ ಕಳಿಸಿದ್ರೆ ಹೆಂಗೆ ನಡೀತದೆ? ನಡೆಯುವುದಿಲ್ಲ. ಆದ್ದರಿಂದ ಮನಸ್ಸಿನಲ್ಲಿ ಸಂಕಲ್ಪ ಮಾಡಿ ಒಂದು ಐದು ಹತ್ತು ರೂಪಾಯಿ ನಿತ್ಯದಲ್ಲಿ ತೆಗೆದಿಡ್ರಿ. ಸತ್ಪಾತ್ರರು ಬಂದರೆ ಕೊಟ್ಟೇ ಬಿಡ್ರಿ. ಯಾಕಂದ್ರೆ ತೆಗೆದಿಟ್ಟು ಆಮೇಲೆ ಪೂರ್ಣ ಆದಮೇಲೆ ಬ್ಯಾಡ ಬಿಡು ಅಂತ ಅನಿಸಿದ್ರೆ ಏನು ಮಾಡೋದು? ಬಂದ ಅಂದರೆ ಕೊಟ್ಟೇ ಬಿಡ್ರಿ ಯೋಗ್ಯರಾದ ಸತ್ಪಾತ್ರರಿಗೆ. ಗೋದಾನ ಮಾಡಬೇಕು, ಗೋದಾನ ಮಾಡಲಿಕ್ಕಾಗೋದಿಲ್ಲ, ಗೋದಾನಕ್ಕಾಗಿಯೂ ನಿತ್ಯದಲ್ಲಿ ಪ್ರತ್ಯೇಕ ತೆಗೆದಿಡ್ರಿ. ಒಂದು ರೂಪಾಯಿ ತೆಗೆದಿಡ್ರಿ, ಎರಡು ರೂಪಾಯಿ ತೆಗೆದಿಡ್ರಿ. ಯಾರ ಮನೆಯೊಳಗೆ ಆಕಳ ಸಾಕ್ತಾರ ಅವರಿಗಾದರೂ ಕೊಡ್ರಿ, ಮೇವಿಗಾಗ್ತದೆ. ಗೋಹತ್ಯ ನಡೀತಾ ಇದೆ, ಗೋಹತ್ಯ ನಿಲ್ಲಬೇಕು. ಒಬ್ಬರು ಮಾಡಿದರೆ ಏನು ಸಾಧ್ಯ ಆಗ್ತದೆ? ದೇಶದೊಳಗಿರುವ ಪ್ರತಿಯೊಬ್ಬ ಸಜ್ಜನರು ಅದಕ್ಕಾಗಿ ತೆಗೆದಿಡ್ಲಿ, ನಿತ್ಯ ಒಂದು ರೂಪಾಯಿ ತೆಗೆದಿಡ್ಲಿ ಸಾಕು. ಅದನ್ನು ಸೇರಿಸಿ ಯಾರು ಗೋರಕ್ಷಣೆ ಮಾಡ್ತಾರೆ ಅವರಿಗಾದರೂ ಅದನ್ನು ಕೊಡ್ರಿ, ಗೋದಾನ ಮಾಡಿದ ಫಲ ಬಂತು. ಯಾವಾಗ ಅತಿಥಿಗಳು ಬರ್ತಾರೆ, ಜ್ಞಾನಿಗಳು ಬರ್ತಾರೆ, ಸಜ್ಜನರು ಬರ್ತಾರೆ, ಆವಾಗ ಅದನ್ನು ಕೊಡ್ರಿ. ಆದರೆ ನಿತ್ಯದಲ್ಲಿ ದಾನ ಮಾಡ್ರಿ. ಇದನ್ನು ಪರಮಾತ್ಮ ನಮಗೆ ತಿಳಿಸಿಕೊಡ್ತಾನೆ. ಇದನ್ನು ರೂಢಿಸಿಕೊಳ್ಳ್ರಿ. ಏಕಾದಶಿ ದಿವಸ ಇವತ್ತು ಸಂಕಲ್ಪ ಮಾಡ್ರಿ, ಗಾಬರಿ ಆಗಬೇಡ್ರಿ. ಸಂಕಲ್ಪ ಮಾಡಿದರೆ ಏನು ಹೋಗೋದಿದೆ? ಪ್ರಾರಂಭ ಮಾತ್ರ ಇಚ್ಛಾವಾ ವಿಷ್ಣು ಧರ್ಮೇನ ನಿಷ್ಫಲ ನೇಹಾಭಿಕ್ರಮನಾಶೋಸ್ತಿ ಪ್ರತ್ಯವಾಯೋ ನ ವಿದ್ಯತೆ ಸ್ವಲ್ಪಮಪ್ಯಸ್ಯ ಧರ್ಮಸ್ಯ ತ್ರಾಯತೆ ಮಹತೋ ಭಯಾತ್. ಏನಪ್ಪ ನೀವೆಲ್ಲ ಹೊಸದಾಗಿ ಇನ್ನು ಮೇಲೆ ಜೀವನವನ್ನು ಪ್ರಾರಂಭ ಮಾಡತಕ್ಕಂತಹ ಜನ, ನಗಬೇಡಿ. ಯಜ್ಞದಾನ ತಪಃ ಆರು ಕರ್ಮಗಳಿವೆ ಬ್ರಾಹ್ಮಣರಿಗೆ, ಬರೀ ಪ್ರತಿಗ್ರಹ ಅಲ್ಲ. ಯಜನ, ಯಾಜನ, ಅಧ್ಯಯನ, ಅಧ್ಯಾಪನ, ದಾನ, ಪ್ರತಿಗ್ರಹ. ಯಜ್ಞ ಮಾಡಬೇಕು, ಮಾಡಿಸಬೇಕು, ದಾನ ಕೊಡಬೇಕು, ತಗೊಳ್ಬೇಕು.
ಅಧ್ಯಯನ ಮಾಡಬೇಕು, ಅಧ್ಯಾಪನ ಮಾಡಬೇಕು. ಎರಡು ನಾ ಆರು ಕರ್ಮಗಳು, ಷಟ್ ಕರ್ಮಗಳನ್ನು ಬ್ರಾಹ್ಮಣರಿಗೆ ಹೇಳಿದ್ದಾರೆ. ಆದ್ದರಿಂದ ದಾನ ಕೊಡಲೇಬೇಕು, ಪ್ರತಿನಿತ್ಯದಲ್ಲಿ ಕೊಡಬೇಕು. ಅದು ತನ್ನ ಶಕ್ತಿಯನುಸಾರ, ಆ ವಿಷಯ ಬೇರೆ, ಆದರೆ ಪ್ರತಿನಿತ್ಯದಲ್ಲಿ ದಾನ ಕೊಡಬೇಕು. ಆ ವಿಧವಾಗಿರತಕ್ಕಂತಹ ತತ್ವವನ್ನು ಕೃಷ್ಣ ತೋರಿಸ್ತಾನಂತೆ. ಭುಂಜಾನಂ ಅವಶೇಷಿತಂ ಕ್ವಾಪಿ ಸಂಧ್ಯಾಮುಪಾಸೀನಂ. ಇನ್ನೊಂದು ಕಡೆಗೆ ಹೋದರೆ ಸಂಧ್ಯಾವಂದನ ಮಾಡ್ತಾ ಇದ್ದಾನೆ, ಮತ್ತೊಂದು ಕಡೆಗೆ ಜ ಅಂದರೆ ಅರ್ಥಾತ್ ಮಾರ್ಜನ ಇತ್ಯಾದಿಗಳನ್ನು ಮಾಡ್ತಾನೆ, ಕೆಲವು ಕಡೆಗೆ ನೇರವಾಗಿ ಜಪ ಮಾಡ್ತಾ ಕುಳಿತಿದ್ದಾನೆ, ಗಾಯತ್ರಿಯ ಜಪವನ್ನು ಮಾಡ್ತಾ ಇದ್ದಾನೆ. ಒಂದು ಕಡೆಗೆ ಮಕ್ಕಳಿಗೆ ಯುದ್ಧವನ್ನು ಕಳಿಸ್ತಾ ಇದ್ದಾನೆ, ಕುದುರೆ ಮೇಲೆ ಆನೆ ಮೇಲೆ ಕುಳಿತು ಕೆಲವು ಕಡೆಗೆ ಓಡಾಡ್ತಾ ಇದ್ದಾನೆ, ಪರ ಮಂಚದ ಮೇಲೆ ಆರಾಮಾಗಿ ಮಲಗಿರ್ತಾನೆ, ಕೆಲವು ಕಡೆಗೆ ಸ್ತೋತ್ರ ಮಾಡಿಸಿಕೊಳ್ತಾನೆ. ಒಂದೊಂದು ಕಡೆಗೆ ಒಂದೊಂದು ರೀತಿಯಾದ ಲೀಲೆಗಳನ್ನು ಪರಮಾತ್ಮ ತೋರಿಸ್ತಾ ಇದ್ದಾನೆ. ಇನ್ನು ಕೆಲವು ಕಡೆಗೆ ನೋಡ್ರಿ, ಇತಿಹಾಸ ಪುರಾಣಾನಿ ಶೃಣ್ವಂತಂ ಮಂಗಲಾನಿ ಚ, ಚೆನ್ನಾಗಿ ಪೀಠ ಹಾಕಿ ಒಳ್ಳೆ ಆಚಾರ್ಯರನ್ನು ಕೂಡಿಸಿ ಮಹಾಭಾರತ ಭಾಗವತಾದಿ ಪ್ರವಚನಗಳನ್ನು ಹೇಳ್ರಿ ಅಂತ ಕೇಳ್ತಾನೆ. ಏನು ಹೇಳಬೇಕು? ಇದೇ ಕಥೆ ಹೇಳಬೇಕಲ್ಲ ಮತ್ತವರು. ಕೃಷ್ಣ ಪರಮಾತ್ಮ ಹದಿನಾರು ಸಾವಿರದ ಒಂದು ನೂರು ಮನೆಯಲ್ಲಿ ಒಂದು ಮನೆಯೊಳಗೆ ಪುರಾಣವನ್ನು ಕೇಳ್ತಾ ಕೂತಿದ್ದ ಅಂತ ಪುರಾಣ ಕೇಳೋ ಕೃಷ್ಣನಿಗೆ ಮತ್ತೆ ಹೇಳಬೇಕು. ಹಿಂಗೇನು ಅಂತ ಕೇಳ್ತಿದ್ದ ಕೃಷ್ಣ ಮತ್ತೆ. ಇತಿಹಾಸ ಪುರಾಣಾನಿ ಶೃಣ್ವಂತಂ ಮಂಗಲಾನಿ ಚ ಹಸಂತಂ ಹಾಸ್ಯ ಕಥೆಯ, ಕೆಲವು ಕಡೆಗೆ ನಗತಾ ಕುಳಿತಿದ್ದ, ಕದಾಚಿತ್ ಪ್ರಿಯಯಾಹರೆ. ಇನ್ನು ಕೆಲವು ಕಡೆಗೆ ಪರಮಾತ್ಮ ಅರ್ಥವನ್ನು, ಹಣ ಎಷ್ಟಾಯಿತು, ಎಷ್ಟು ಖರ್ಚಾಯಿತು, ಎಷ್ಟು ಬಂತು, ಏನು ಹೋಯಿತು, ಇನ್ನೆಷ್ಟು ಬೇಕು, ಇದನ್ನೆಲ್ಲ ವಿಚಾರ ಮಾಡ್ತಾ ಇದ್ದ. ಹೀಗೆ ಒಂದೊಂದು ಕಡೆಗೆ ಸಂಧಿ, ವಿಗ್ರಹ, ಯಾನ, ರಾಜರ ಧರ್ಮ, ಮಕ್ಕಳ ಜೊತೆಗೆ ಹೆಣ್ಮಕ್ಕಳ ಜೊತೆಗೆ ಮತ್ತು ಅವರವರಿಗೆ ಬೇಕಾದಂಥದ್ದನ್ನೆಲ್ಲ ಕೊಡ್ತಾ ಆಟ ಆಡಿಸ್ತಾನೆ. ವಯಸ್ಸಿಗೆ ಬಂದಾಗ ಅವರಿಗೆ ಹೆಣ್ಣು ಮಕ್ಕಳಿಗೆ ಮದುವೆ ಮಾಡ್ತಿದ್ದ. ಕೆಲವು ಕಡೆಗೆ ಮದುವೆ ನಡೀತಾ ಇದೆ, ಕೆಲವು ಕಡೆಗೆ ಉಪನಯನ. ಒಂದೇ ದಿವಸ ಎರಡೂ ಮಾಡಬಾರ್ದು ಖರೆ, ಆದರೆ ಮನೆಯೇ ಬೇರೆ ಅಲ್ಲ. ಒಂದು ಮನೆಯೊಳಗೆ ಒಬ್ಬ ಮಗಂದು ಉಪನಯನ ನಡೆದಿದೆ, ಇನ್ನೊಬ್ಬ ಮಗಳದು ಮದುವೆ ನಡೀತಿದೆ. ಹೀಗೆ ಬೇರೆ ಬೇರೆ ವಿಧವಾದಂತಹ ಕೆಲಸಗಳನ್ನು ಮಾಡ್ತಾನೆ. ಕೆಲವು ಕಡೆಗೆ ದೊಡ್ಡ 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 ಬಾವಿ ಕಟ್ಟಿಸ್ತಾ ನಿಂತು ಬಿಟ್ಟಿರ್ತಾನೆ. ಅಲ್ಲಿ ಬಾವಿ ತೋಡ್ರಿ, ಇಲ್ಲಿ ಸರೋವರ ಮಾಡ್ರಿ, ಇಲ್ಲಿ ತಟಾಕ ತೋಡ್ರಿ, ಇವತ್ತೆಲ್ಲ ಮಾಡ್ಲಿಕ್ಕತ್ತಾರಲ್ಲ ನೀರಿನ ರಕ್ಷಣೆಗೋಸ್ಕರವಾಗಿ. ನಿಮಗೇನು ಗೊತ್ತಿಲ್ಲ ಪಾಪ ಹಳ್ಳಿ ಊರೊಳಗಿದ್ದವರಿಗೆ, ಮದ್ರಾಸು, ಮುಂಬೈ, ಹೈದರಾಬಾದು, ಬೆಂಗಳೂರು ಇಂಥ ಊರೊಳಗೆ ನೀರೇ ಇಲ್ಲ. ನೀರನ್ನು ಮಾಡೋದಕ್ಕೋಸ್ಕರ ಈಗೆಲ್ಲ ಕಟ್ಟಿದ ಮನೆಗಳನ್ನು ಅಷ್ಟು ಬೀಳಿಸಿ ಅಲ್ಲಿ ನೀರಿಗೋಸ್ಕರ ಸ್ಥಳ ಮಾಡ್ರಿ, ಮಳೆ ನೀರು ಬಂದಾಗ ಹಿಡಿಲಿಕ್ಕೆ ಜಾಗ ಮಾಡ್ರಿ ಅಂತ ಹೇಳಿಕತ್ತಾರೆ. ಇದನ್ನು ಕೃಷ್ಣ ಅವತ್ತೇ ತೋರಿಸಿದ. ಕೂಪಾರಾಮ ಅಲಯಾದಿಭಿ, ಬಾವಿಯನ್ನು ಅಲ್ಲಲ್ಲಿ ಸರೋವರಗಳನ್ನು ಕಟ್ಟಿಸ್ತಾನೆ, ಕೆಲವು ಕಡೆಗೆ ಬೇಟೆ ಆಡ್ತಾನೆ, ಏನು ಮಾಡ್ತಾನೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಅಥೋವಾಚ ಹೃಷಿಕೇಶಂ, ಕೊನೆಗೆ ಶರಣಾಗತರಾಗಿ ನಾರದರಂತಾರೆ, ನಿನ್ನ ಮಾಯೆ ನಮಗೆ ತಿಳಿಯಲು ಸಾಧ್ಯ ಇಲ್ಲ, ಇನ್ನು ಹೋಗಿ ಬರ್ತೇನೆ, ಇನ್ನು ಹೀಗೇ ಓಡಾಡ್ತಾ ಕುಳಿತರೆ ನನಗೆ ಹುಚ್ಚಿಡಿತಿದೆ, ಇಲ್ಲಿ ನನಗೆ ಅಪ್ಪಣೆ ಕೊಟ್ಟರೆ ಸಾಕು ಅಂತ ಹೇಳಿ ಅಲ್ಲಿಂದ ನಾರದರು ಹೊರಟು ಬಿಟ್ಟಿದ್ದಾರೆ. ಬ್ರಹ್ಮನ್ ಧರ್ಮಸ್ಯ ವಕ್ತಾಹಂ ಕರ್ತಾರಮನುಮೋದಕಃ ಶಿಕ್ಷಯಂಸ್ತಂ ಲೋಕಮಿಮಂ ಆಸ್ಥಿತಃ ಪುತ್ರಮಾಖಿತಃ. ನನ್ನ ಕೆಲಸನೇ ಇಷ್ಟಪ್ಪ ನಾರದ, ನನಗೇನು ಧರ್ಮ ಬೇಡ, ಯಾವ ಪುಣ್ಯ ಬೇಡ, ನಾನು ನಿತ್ಯ ಮುಕ್ತ. ಆದರೆ ಧರ್ಮವನ್ನು ನಾನು ಉಪದೇಶ ಮಾಡಿರ್ತೇನೆ. ಉಪದೇಶ ಮಾಡಿದ ಮೇಲೆ ಅದು ಬರೀ ಥಿಯರಿ ಆಗ್ತದೆ. ಪ್ರಾಕ್ಟಿಕಲ್ಲಾಗಿ ಧರ್ಮ ಹೇಗೆ ಮಾಡಬೇಕು ಅಂತ ಜನ ನನಗೆ ಬಂದು ಕೇಳ್ತಾರೆ, ಅವರಿಗೆ ಮಾಡಿ ನಾನು ತೋರಿಸ್ಬೇಕಾಗ್ತದೆ, ಮಾಡ್ತೇನೆ ಅಷ್ಟೇ. ಅದನ್ನು ಯಾರು ಮಾಡ್ತಾರೋ ಅವರಿಗೆ ಅನುಮೋದನೆ ಮಾಡ್ತೇನೆ, ಅನುಗ್ರಹ ಮಾಡ್ತೇನೆ, ಹೀಗೆ ಮಾಡ್ರಿ ಅಂತ ಪ್ರೋತ್ಸಾಹನೆ ಕೊಡ್ತೇನೆ, ಉಪದೇಶ ಮಾಡ್ತೇನೆ, ಮಾಡಿ ತೋರಿಸ್ತೇನೆ, ಅನುಕರಣೆ ಮಾಡಿದವರಿಗೆ ಅನುಮೋದನೆ ಮಾಡಿ ಪ್ರೋತ್ಸಾಹನೆ ಕೊಡ್ತೇನೆ. ಇಷ್ಟು ನನ್ನ ಕೆಲಸ, ಇದಕ್ಕೂ ಹೆಚ್ಚಿಗೆ ನಾನೇನು ಮಾಡುವುದಿಲ್ಲ. ಇತ್ಯಾಚರಂತಂ ಸದ್ಧರ್ಮಾನ್ ಪ್ರಾಕ್ಸಷ್ಟಾನ್ ಗ್ರಹಮೇಧಿನಾಂ. ಅದನ್ನು ನೋಡಿ ಆನಂದಪಟ್ಟಿದ್ದಾರೆ ಕೃಷ್ಣ ಪರಮಾತ್ಮ. ದಿನಚರ್ಯವನ್ನು ಹೇಗಿಟ್ಟಿದ್ದ ಅಂತ ಹೇಳ್ತಾರೆ. ಮಾರನೇ ದಿವಸ ಈ ಕಡೆ ನಾರದರು ಹೋಗಿದ್ದಾರೆ. ಬ್ರಾಹ್ಮ ಮುಹೂರ್ತದಲ್ಲಿ ಎದ್ದಿದ್ದಾನೆ. ಸರಿಯಾಗಿ ನಾಲ್ಕೂವರೆ ಗಂಟೆಗೆ ಬ್ರಾಹ್ಮೇ ಮುಹೂರ್ತೆ ಉತ್ಥಾಯ ವಾರ್ಯುಪಸ್ಪೃಶ್ಯ ಮಾಧವ ದಧ್ಯೌ ಪ್ರಸನ್ನಕರ್ಣಃ ಸ್ವಾತ್ಮಾನಂ ತಮಸಃ ಪರಂ. ಪ್ರಾತಃ ಕಾಲದಲ್ಲಿ ಎದ್ದು ಎಲ್ಲ ಶೌಚಾದಿ ವಿಧಿಗಳನ್ನು ಮುಗಿಸಿಕೊಂಡು ಭಗವಂತನ ಧ್ಯಾನ ಮಾಡಬೇಕಂತೆ. ವಿಶ್ವತೈಜಸ ಪ್ರಾಜ್ಞರೂಪಿಯಾಗಿರತಕ್ಕಂತಹ ಪರಮಾತ್ಮನನ್ನು, ವಿಶ್ವನಾಮಕ ಪರಮಾತ್ಮ ನಮಗೆ ಜಾಗ್ರದ ಅವಸ್ಥೆಯನ್ನು ಕೊಡ್ತಾನೆ. ಇನ್ನು ಮುಂದೆ ಇಲ್ಲಿಯವರೆಗೆ ಸ್ವಪ್ನಾವಸ್ಥೆಯನ್ನು, ಸುಷುಪ್ತ್ಯವಸ್ಥೆಯನ್ನು ತೈಜಸ ಹಾಗೂ ಪ್ರಾಜ್ಞ ರೂಪಗಳಿಂದ ಪರಮಾತ್ಮ ನಿಯಮನ ಮಾಡ್ತಾ ಇದ್ದ. ಅದೇ ಭಗವಂತ ಇನ್ನು ಮೇಲೆ ವಿಶ್ವನಾಮಕನಾಗಿ ನಮಗೆ ಜಾಗ್ರದ ಅವಸ್ಥೆಯಲ್ಲಿ ನೋಡೋದು, ಕೇಳೋದು, ತಿನ್ನೋದು, ಊಟ ಮಾಡೋದು ಎಲ್ಲವನ್ನೂ ಒಳಗೆ ನಿಂತು ತಾನೇ ಮಾಡಿ ನಮ್ಮಿಂದ ಮಾಡಿಸ್ತಾನೆ. ಆ ಪರಮಾತ್ಮನ ಲೀಲೆ ಇನ್ನು ಮೇಲೆ ಪ್ರಾರಂಭವಾಗ್ತದೆ ಅಂತ ಚಿಂತನೆ ಮಾಡಬೇಕಂತೆ. ಏನು ಮಾಡ್ತೇನೋ ಅದೆಲ್ಲ ದೇವರ ಪೂಜೆ, ನಾನು ಓಡಾಡೋದೆಲ್ಲ ದೇವರ ಪ್ರದಕ್ಷಿಣೆ, ನಾನು ಆಡಿದ ಮಾತುಗಳೆಲ್ಲ ದೇವರ ಸ್ತೋತ್ರ, ನಾನು ತಿನ್ನೋದೆಲ್ಲ ದೇವರ ನೈವೇದ್ಯ, ನೋಡಿದ ಎಲ್ಲ ವಸ್ತುಗಳು ಭಗವಂತನ ಪ್ರತಿಮೆ ಎಂಬುದಾಗಿ ಚಿಂತನ ಮಾಡಿ ಪೃಥ್ವಿಯಲ್ಲಿರುವ ಭಗವಂತನನ್ನು ನಮಸ್ಕರಿಸಿ ಆಮೇಲೆ ಪರಮಾತ್ಮನಿಗೆ ಮತ್ತೆ ಇನ್ನಿತರ ಪೂಜಾದಿ ಕಾರ್ಯಗಳನ್ನು ಮಾಡಬೇಕು. ಮೊದಲಿಗೆ ಧ್ಯಾನ ಮಾಡಬೇಕು ಎಂಬುದಾಗಿ ಶಾಸ್ತ್ರ ಹೇಳುತ್ತದೆ. ಧ್ಯಾನ ಸ್ನಾನವನ್ನು ಹೇಳಿದ್ದಾರೆ ಪ್ರಾತಃ ಕಾಲದಲ್ಲಿ. ತ್ರಿವಿಕ್ರಮ ರೂಪಿಯಾದ ಭಗವಂತ, ಶಂಖಚಕ್ರಗದಾ ಪದ್ಮಧಾರಿಯಾದ ಪರಮಾತ್ಮ, ಯಾವ ಪರಮಾತ್ಮನ ಪಾದದಲ್ಲಿ ಎಲ್ಲ ತೀರ್ಥಗಳು ಇವೆ ಅಂತಹ ಭಗವಂತ ನನ್ನ ಮೇಲೆ ನಿಂತಿದ್ದಾನೆ. ಅವನ ಪಾದಕಮಲದಿಂದ ಹರಿದು ಬರುವಂತಹ ನದಿ ಇದು ನನ್ನ ಬ್ರಹ್ಮರಂಧ್ರದಿಂದ ಪ್ರವೇಶ ಮಾಡಿ ಒಳಗೆಲ್ಲ ಪವಿತ್ರಗೊಳಿಸ್ತಾ ಇದೆ ಎಂಬುದಾಗಿ ಚಿಂತನೆ ಮಾಡಬೇಕು. ಹೀಗೆಲ್ಲ ಧ್ಯಾನವನ್ನು ಮಾಡಬೇಕು ಅಂತ ಶಿಕ್ಷಣ ಮಾಡ್ತಾನೆ ದೇವರು. ಇವನು ಯಾರು ಧ್ಯಾನ ಮಾಡಬೇಕು? ಸ್ವಾತ್ಮಾನಂ ತಮಸಃ ಪರಂ, ತನ್ನನ್ನೇ ತಾನು ಧ್ಯಾನ ಮಾಡಿದ್ದಾನಷ್ಟೇ. ತನ್ನದೇ ಆದ ರೂಪವನ್ನು, ತನ್ನದೇ ಆದ ಮಹಿಮೆಯನ್ನು ತಾನೇ ಧ್ಯಾನ ಮಾಡಿದ್ದಾನೆ. ಏಕಂ ಪರಂ ಜ್ಯೋತಿರನನ್ಯಮದ್ವಯಂ ಸ್ವಸಂಸ್ಥೆಯ ನಿತ್ಯ ನಿರಸ್ತಕಲ್ಮಷಂ ಬ್ರಹ್ಮಾಖ್ಯಮಸ್ಯೋದ್ಭವನಾದಿಹೇತುಭಿಃ ಸ್ವಲಕ್ಷಣೈರ್ಲಕ್ಷಿತ ಭಾವ ನಿರ್ವೃತಂ. ಇಡೀ ಜಗಜ್ಜನ್ಮಾದಿ ಕಾರಣನಾಗಿದ್ದಾನೆ, ಆನಂದ ಪರಿಪೂರ್ಣನಾಗಿದ್ದಾನೆ, ಗುಣಪೂರ್ಣನಾಗಿದ್ದಾನೆ, ದೋಷದೂರನಾಗಿದ್ದಾನೆ. ಈ ಎಲ್ಲ ವಿಧವಾದ ಅನಂತವಾದ ಸ್ವರೂಪಭೂತವಾದ ಲಕ್ಷಣಗಳಿಂದ ಯುಕ್ತನಾದ ತನ್ನನ್ನೇ ತಾನು ಪರಮಾತ್ಮ ಚಿಂತನೆ ಮಾಡ್ತಾ ಇದ್ದಾನೆ.
ಹಾಗೆ ಚಿಂತನೆ ಮಾಡಿ ಆಮೇಲೆ ಸ್ನಾನ ಸಂಧ್ಯಾ ವಂದನಾದಿ ಕರ್ಮಗಳನ್ನು ಮಾಡಿ ದಾನಾದಿಗಳನ್ನು ಪರಮಾತ್ಮ ಮಾಡ್ತಾ ಇದ್ದ ಎಂಬುದಾಗಿ ಆ ಕೃಷ್ಣ ಪರಮಾತ್ಮನ ದಿನಚರ್ಯೆಯನ್ನು ತಿಳಿಸಿಕೊಡ್ತಾ ಇದ್ದಾರೆ. ಶ್ರೀಕೃಷ್ಣಾರ್ಪಣಮಸ್ತು.